ಓಕೆ, ರೆಡಿನಾ ಟ್ರಿಪ್
ಲೇಡಿ ಲೇಡಿ
ಹೋಗೋದು? ಭಾಳ ಅಂದ್ರೆ ಭಾಳ ಎಕ್ಸೈಟ್ಮೆಂಟ್ ಆಗಿ ಭಾಳ ಖುಷಿಯಾಗಿ ಪ್ಲ್ಯಾನ್ ಮಾಡತ್ತೀವಿ ಸಮ್ಮರ್ ವೆಕೇಶನ್ಗೆ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡ.
ಇವತ್ತು ನೋಡ್ರಿ, ಫಸ್ಟ್ ಟೈಮ್ ನಾವು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಒಳಗೆ ಎಲ್ಲ ರೈಸ್ ಐಟಮ್ ತೊಗೊಂಡಿರೋದು.
ಎಲ್ಲ ರೈಸ್ ಐಟಮ್ ತೊಗೊಂಡಿವಿ. ಆ ಥರದ್ದು ಗ್ಲೂ ಅಂದ್ರೆ ಫಸ್ಟ್ ಟೈಮ್ ಮಾಡತ್ತೀವಿ. ನಾವು ಚೇಂಜಸ್ ಮಾಡ್ಕೊಳಕ್ಕೆ ಸಾಧ್ಯ ಆದ್ರೆ ಮಾಡ್ಕೋತೀವಿ. ನೀವು ಹೇಳಿದ place.
Welcome to our channel. ನಾವು ಬಂದ್ವಿ ಈ ಈಗ ಇವತ್ತು ನೀರ್ ಬಂದವು, ನಾವು ನೀರ್ ಹಿಡ್ಯಾಕ ಕುಂತೀವಿ.
ನೀರು ಹಿಡಿಯಕತ್ತಿಲ್ರಿ ಅವ್ರು, ನೀರಾಗ ಆಡಾಕತ್ತಾರ. ನೀರು ಹಿಡಿಯೋದೆಲ್ಲ ಮುಗ್ದೈತಿ.
ಇದು ತುಂಬಿಸ್ತೀನಿ.
ವಾ ಹಾಂ, ತುಂಬಿತೀಗ. ಏ ಕಂದ, ನೀರು ಹಾಕಿದಕ್ಕೆಲ್ಲ ತೊಳಿದನ್ನ. ಅದ ಅದ ಬಂದ್ ಮಾಡನ್ ಫಸ್ಟ್, ಬಂದ್ ಮಾಡ. ಪುಟ್ಟೆ ನೀರು ತೊಗೊಂಡು ಇದನ್ನೆಲ್ಲ ತೊಳೀರಿ. ಪ್ಯಾಂಟ್ ತೊಳ್ಸ್ಯಾ ಬೇಡ, ಪ್ಯಾಂಟ್ ಎತ್ಕೊಂಮೇಲೆ
ಮಮ್ಮ ಇಲ್ಲಿನ
ತಡಿ, ಇದು ವಯರ್ ತೆಗಿತೀನಿ ತಡಿ. ಬರೀ ಇವತ್ತಿನ ಲಾಗ್ ಈ ಚಾಲು ಮಾಡ್ಕೊಳಕತ್ತೀನಿ. ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡ್ರಿ. ಇದನ್ನ ಎತ್ತಿಡಬೇಕು, ಆದರೆ ಇದು ಸ್ವಿಚ್ ಹೊಸದಲ್ರಿ, ಟೈಟ್ ಐತೆ, ನಂಗೆ ಬಿಚ್ಚಕ್ಕೆ ಬರೋದಿಲ್ಲ ಅದು. ಹಂಗೆ ಇಲ್ಲೇ ಇಟ್ಟಿರ್ತೀವಿ, ಯಜಮಾನ್ರು ತೆಗೆದಿರ್ತಾರ.
ಮಮ್ಮಿ
ಏಯ್ ಕೂಸು ತೊಳೀರಿ ಇದನ್ನ. ಹಾಂ,
ಮಮ್ಮ ನೀರ್ ಚಲೋ ಮಾಡ್ಲಿ.
ಫಸ್ಟ್ ನೀರು ಅರ್ಧ ಆಗಿನ ಚಾಲು ಮಾಡುವಂತೆ ಹಾಕಿದಕ್ಕೆ ನೀರು ತೊಳೀರಿ. ಇಲ್ಲ ಬರ್ರಿ, ನಾರು ತೊಳಿತೀನಿ.
ಇಲ್ಲ ನಾನು
ತೊಳಿತೀರಾ? ಸರಿ ತೊಳೀರಿ, ಬೇಗ ಜಳಕ ಮಾಡಿಸ್ತೀನಿ. ಇವತ್ತು ಸ್ವಲ್ಪ ಕೆಲಸ ಐತ್ರಿ, ಹೊರಗಡೆ ಹೋಗ್ಬೇಕು. ಹಂಗಾಗಿ ಅವ್ರಿಗೆ ಇದನ್ನ ತೊಳೆದು ಇಬ್ರಿಗೆ ಜಳಕ ಮಾಡಿಸ್ಕೊಂಡು ಹ್ಞೂ ನಾನು ರೆಡಿಯಾಗಿ ಹಾಂ ಏರ್ಸು
ಹೋಗಿಲ್ಲ. ಏ ಎತ್ಕೊಳ್ಳೆ.
ಹೋಗ್ಬೇಕು. ನಾಷ್ಟ ಮಾಡ್ಬೇಕು ರೀ. ನನ್ನ ಟೈಮ್ ಒಂಬತ್ತು ಹತ್ತು ಆತು. ಈಗ ಒಂಬತ್ತು ಹದಿನೈದು ಅಥವಾ ಒಂಬತ್ತು ಇಪ್ಪತ್ತಕ್ಕೆ ಹೋಗೋ ನೀರು. ಮನೇಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ರಾತ್ರಿ ಬಾಂಡೆ ತಿಕ್ಕಿ ಹಂಗೆ ಇಟ್ಟಿದ್ದೆ, ಇಷ್ಟನ್ನು ನೀಟಾಗಿ ದಬ್ಬ ಹಾಕ್ಕೊಂಡೀನಿ. ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡೀನಿ. ಈಗ ನಾಷ್ಟ ಚಾಲು ಮಾಡ್ಬೇಕು. ಲೈಟ್ ಒಂದು ಹಾಕ್ಕೊಂಡು ಹಾಕೇ ಇಲ್ಲ, ಲೈಟ್ ಎರಡು ಹಾಕ್ಕೊಂಡೀನಿ. ಇವತ್ತು ಈಗ ನಾಷ್ಟಕ್ಕೆ ಏನು ಮಾಡಬೇಕು? ಅಷ್ಟು ಬಂಡೆ ಬಂದಿದ್ದು ರೀ ತಿಕ್ಕಾಕ. ಈಗ ಬುಟ್ಟಿ ಚೇಂಜ್ ಮಾಡೇನಿ ನೋಡ್ರಿ. ಇಷ್ಟು ಒಂದಿಷ್ಟಿಟ್ಟು ಇಡ್ಲಿ ಪಾತ್ರೆ ಆ ಜಾಗಕ್ಕೆ ಅದನ್ನ ಸೇರಿಸ್ಬೇಕು. ನಾ ಏ ನಾ ನಿಮ್ಗೆ ನೀರಾಗ ಆಡಂತ ಹೇಳಿಲ್ಲ, ಅದನ್ನ ತೊಳೀರಿ ಅಂತ ಹೇಳಿನ್ಯಾ? ಪಟ್ ಪಟ್ ಮು ಹಾಂ ಇದು ಇದು ಪ ಕಾಂಕ್ರೀಟ್ ಅಲ್ಲ, ಕಾಂಕ್ರೀಟ್ ನಾ ತೊಳ್ದೀನಿ ಬೆಳಿಗ್ಗೆ, ಆಗಲೇ ತೊಳ್ದೀನಿ. ಇದನ್ನೆಲ್ಲ ಕಲ್ಲು ತೊಳೀರಿ,
ನೀರ್
ಇಲ್ಲಿಂದ ತೊಳೀರಿ. ಇಲ್ಲೆಲ್ಲ ಧೂಳು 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 ಐತೆ ನಾವು.
ತೊಳಿತಾನು. ಮ್ಯಾಲ್ ತೆಗಿಲಿ ಮಮ್ಮಿ, ಮ್ಯಾಲ್ ತೆಗಿಲಿ.
ಸೋಫಾ ಅಂತೂ ಹಾಳಾಗಿ ಹೈದರಾಬಾದ್ ಆಯ್ತು ರೀ. ಓ ಮ್ಯಾಟ್ ಆ ಕಡೆ ಹಾಕಿ ಮೇಲೆ. ಬಿಸಿಲು ತಿಂದು ತಿಂದು ಗಟ್ಟಿ ಮತ್ತೆ ಅದು ಇನ್ನು ಚಲೋ ಬರ್ಲಿ ಚಲೋ ಬರ್ಲಿ ಅಂತಿದ್ರಿ, ಚಲೋನ ಬಂದವ್ರಿ ಅವು, ಚಲೋ ಅದಾವು. ಅಂತ ಮಳೆ ಅಂತ ಬಿಸಿಲು ಅಂತ ಚಳಿ ಎಲ್ಲ ತಡೆದೈತೆ ಅದು. ಕಲರ್ ಒಂದು ಡೌನ್ ಆಗೈತೆ ಬಿಟ್ರೆ ಬೇರೆ ಏನಾಗಿಲ್ಲ ಅದು ಸೋಫಾ. ನಮ್ಗೆ ಇಟ್ಕೊಳಕ್ಕೆ ಇಲ್ಲಿ ಜಾಗ ಇಲ್ಲ ಅಂತೇಳಿ ಅಲ್ಲಿ ಇಟ್ಬಿಟ್ಟಿವಿ. ಇಲ್ಲಿ ನೋಡ್ತಿರ್ಬೋದು ನೀವು, ನಮ್ಗೆ ಫ್ರೀ ಜಾಗನೇ ಇಲ್ಲ. ಹಾಗಾಗಿ ಇಷ್ಟರ ಬೇಕು ನಮ್ಗೆ ಇಲ್ಲಿ ಮಲ್ಕೊಳಕ್ಕೆ ಅಂತೇಳಿ ಅದನ್ನ ಹೊರಗೆ ಇಟ್ಟಿರೋದು. ಅನಾವಶ್ಯಕವಾಗಿ ಅದೊಂದು ಸೋಫಾ ಹಾಳು ಮಾಡಿದ್ವಿ ಜಾಗ ಇಲ್ಲ ಸಲುವಾಗಿ. ಏನು ಮಾಡೋಕ್ಕಾಗಲ್ಲ. ಇವ್ರು ನೋಡ್ರಿ ಹೆಂಗೆ ಮಾಡ್ಯಾರ. ಅಲ್ಲೇ ಬೆಳಿಗ್ಗೆ ಎದ್ದು ಸ್ವಲ್ಪ ಹೊತ್ತು ಆಟ ಆಡಿ ಎಲ್ಲ ಹರಿವ್ಯಾರ. ಸ್ಟಾರ್ಟ್ ಮಾಡೋಣ ಬರ್ರಿ. ಬಿಸಿಲಂತೂ ವಿಪರೀತ ಬಿಸಿಲೈತಿ. ಇನ್ನು ಒಂಬತ್ತಕ್ಕೆ ಎಂಟು ಗಂಟೆಗೆ ಬಿಸಿಲೈತೆ, ಅಲ್ಲಿ ನಿಲ್ಲಕ್ಕಾಗೋವಲ್ದು, ಅಷ್ಟು ಬಿಸಿಲೈತೆ. ಈಗ ಒಂಬತ್ತಾಗೈತಿ, ಹೆವಿ ಅಂದ್ ಹೆವಿ ಬಿಸಿಲೈತಿ. ಈಗ ಮತ್ತೆ ಒಂದು ಎರಡು ಮೂರು ದಿನ ಅಂತ ಫುಲ್ ಐತಿ ಬಿಸಿಲು. ತುಳಸಿಗೆ ಸ್ವಲ್ಪ ಸ್ವಲ್ಪ ಹಾಕ್ರಿ ನೀರು, ಭಾಳ ಹಾಕ್ಬೇಡ್ರಿ.
ಎಷ್ಟೊತ್ತಿಗೆ ಮುಗಿಸ್ತಾರ ನೋಡ್ಬೇಕಾಯ್ತು ಅವರು. ಒಂದು ಕೆಲಸ ಕೊಟ್ಟನೆ ಅದ್ರಾಗ ನೀರು ಕೆಲಸ ಕೊಟ್ರೆ ಮಾಡ್ತಾರೆ, ಪಟ್ ಪಟ್ ಮಾಡ್ತಾರೆ. ಆದ್ರೆ ಆದ್ರೆ ಕೆಲಸಕ್ಕಿಂತ ಆಟನ ಆಗ್ಬಿಡ್ತೈತೆ ಅವ್ರದ್ದು ಜಾಸ್ತಿ.
ಇಲ್ಲ.
ಅಲ್ಲಿ ನೋಡಿ ಏನು ಮಾಡತ್ತೆ ಮೊನ್ನೆ ನಾ ತೊಳಿ ಅಂತ ಹೇಳಿ ನಿಲ್ಲ ಹಿಂಗಂದ.
ಏ ಏನ್
ಇದನ್ನು ನೆಲ ತೊಳಿ, ಇನ್ನೊಂದು ಜಗ್ಗ ತಗೋತವ್ರಿ. ಇಟ್ಟಿಟ್ಟು ಕೆಲಸ ಹಚ್ಬೇಕ್ರಿ, ಇಲ್ಲಂದ್ರೆ ಅವ್ರು ಏನು ಮಾಡ್ತಾರೆ ಒಳಗೆ ಮೊಬೈಲ್ ನೋಡೋದು, ಇಲ್ಲ ಇಬ್ಬರು ಫೈಟ್ ಮಾಡೋದು, ಇದನ್ನ ಮಾಡ್ತಾರೆ ಅವ್ರು. ಇಂಥ ಕೆಲಸ ಹಚ್ಚಿದ್ರೆ ಮಾಡ್ತಾರೆ ಇಬ್ಬರನ್ನ. ಸ್ನೇಹಿತರೆ, ಈಗ ನೋಡ್ರಿ ನಾಷ್ಟ ಉಪ್ಪಿಟ್ಟು ರೆಡಿ ಆಯ್ತು. ಇವ್ರಿಗೆ ಡಾಣಿ ಬೇಕು, ಏನ ನಾಷ್ಟ ಉಪ್ಪಿಟ್ಟು ಅಲ್ಲೇ ಅವಲಕ್ಕಿ ಸುಸ್ಲ ಅಲ್ಲಿ ಡಾಣಿ ಇದ್ರೆ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಯಜಮಾನ್ರಿಗೆ ಡಾಣಿ ತೊಂಬರ್ರಿ ಅಂತ ಹೇಳಿದೆ, ತೊಗೊಂಬಂದ್ರು. ಹಾಕಿ ಅವರು ಇಲ್ಲೇ ಮಾಡ್ತಾರಂತ ನಾಷ್ಟ. ಇವತ್ತು ಒಟ್ಟಿಗೆ ಮನೆ ಮಾಡತ್ತೀವಿ. ಇಲ್ಲ ಡಬ್ಬಿ ತೊಗೊಂಡು ಹೋಗ್ತಿರ್ತಾರ. ಇವತ್ತು ಹಾಕ್ಬಿಡು ಮಾಡ್ತೀನಿ ಅಂದ್ರೆ ಹಂಗಾಗಿ ಅವ್ರಿಗೆ ಇಲ್ಲೇ ಪ್ಲೇಟ್ ಹಾಕಾಕತ್ತೀವಿ. ಉದುರು ಉದುರು ಉಪ್ಪಿಟ್ಟು ಎಷ್ಟು ಉದುರಾಯ್ತು ಗೊತ್ತ್ರಿ, ಅದು ಹುರಿದು ಮಾಡೀನಿ, ಮ ಅಷ್ಟು ಉದುರಾಗೈತಿ ಗೊತ್ತಾ ಉಪ್ಪಿಟ್ಟು, ಅದು ಸಖತ್ತಾಗೈತಿ.
ಇದು ಒಂದು.
ಉದುರು ಅಂದ್ರೆ ಬಿಡಿ ಬಿಡಿ ಬಿಡಿ. ಕಮೆಂಟ್ ಮಾಡ್ರಿ ಯಾರಿಗೆಲ್ಲ ಉದುರು ಉಪ್ಪಿಟ್ಟು ಇಷ್ಟ ಆಗುತ್ತೆ ಅಂತೇಳಿ. ನನ್ಗೆ ಉದುರು ಉಪ್ಪಿಟ್ಟು ಅಂದ್ರೆ ಇಷ್ಟ, ಮೆತ್ತ ಸಾಫ್ಟ್ ಉಪ್ಪಿಟ್ಟಿಗಿಂತ ಉದುರು ಉಪ್ಪಿಟ್ಟು ಇಷ್ಟ ನಂಗೆ.
ನಮಗೆ ಮುದ್ದೆ ಥರ ಮಾಡಿರೋ ಉಪ್ಪಿಟ್ಟು ಇಷ್ಟ.
ಹೌದಲ್ಲ, ಅವ್ರಿಗೆ ಸಜ್ಜಕ ಥರ ಮಾಡಿದ ಉಪ್ಪಿಟ್ಟು ಇಷ್ಟ ನಮ್ಮ ಮನೆಯವ್ರಿಗೆ.
ಹ್ಞೂ ಹೌದಿಲ್ಲ ಮನುತ? ನಮ್ಮನೆ ಯಾವಾಗಲೂ ಮೆದುವನ್ನು ಅದನ್ನ ಇಷ್ಟಪಡ್ತೀವಿ ಸಣ್ಣವಿದ್ದಾಗ.
ಹಾಂ, ಯಾವಾಗ ನಂಗೆ ಹಂಗೆ ಇಷ್ಟಪಡಲ್ಲ.
ಬೇಗ ಬೇಗ.
ಹ್ಞೂ ಸರಿ ಬಾ.
ಮಮ್ಮಿ ಸಾಕ.
ಈಗ ನೋಡ್ರಿ ಹನ್ನೆರಡು, ಏ ಇಲ್ಲಿ ಇಳೀರಿ, ಅಲ್ಲಿ ಬೀಳ್ತೀರಿ, ಇಲ್ಲಿ ಇಳಿ ಮೆಟ್ಲು ಮತ್ತೊಂದು ಬಾ, ನೀ ಬೀಳ್ತಿ ಬಾ ಅಪ್ಪಾಜಿ. ಈಗ ನಾವು ಬಂದಿದ್ರಿ ಹನ್ನೆರಡು ಗಂಟೆಗೆ ಬಂದ್ಬಿಟ್ಟಿದ್ರಿ ಯಜಮಾನ್ರು ಬ್ಯಾಂಕಿಗೆ. ಎ ಟಿ ಎಮ್ ಕಾರ್ಡ್ ಬೇಕಾಗಿತ್ತು, ಯೂನಿಯನ್ ಬ್ಯಾಂಕಿದ್ದು ಮಾಡಿಸ್ಕೊಂಡೆ, ಕುತ್ಕೊಂಡು ಬಂತು. ಸಂಜೆ ಚಾಲು ಮಾಡ್ರಿ ಅಂತ ಹೇಳಿದರು. ಬರ್ರಿ. ಏ ತಣ್ಣಿ ಇಲ್ಲ, ಹಾಂ ಗಾರ್ಡನ್ ಅಲ್ಲ, ಸ್ಟೇಡಿಯಂ ಅಂದೆ ಅಲ್ಲ.
ಗಾರ್ಡನ್ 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 ಪಪ್ಪ ಅನ್ನಲ್ಲ.
ಅವ್ರಿಗೆ ಗಾರ್ಡನ್ ಅಥವಾ ಸ್ಟೇಡಿಯಮ್ಗೆ ಹೋಗ್ಬೇಕಂತ್ರಿ, ನಡ್ಕೊಂಡು ಹೋಗ್ಬೇಕು ಅಲ್ಲಿಂದ ಅಲ್ಲಿಗೆ. ಎಲ್ ಐ ಸಿಗೆ ಎಲ್ಲಿ ಇಲ್ಲಿಂದ ಎಲ್ ಐ ಸಿ ನಡ್ಕೊಂಡು ಹೋಗಿ, ಅಲ್ಲಿಂದ ಆಟೋ ಹತ್ಬೇಕು. ಏ ತಡೀನಿಲ್ಲ. ಈಗ ನೋಡ್ರಿ ನಾವು ಬ್ಯಾಂಕಿಂದ ಅಲ್ಲಿಂದ ನಡ್ಕೊತ ಸೀದಾ ಎಲ್ ಐ ಸಿಗೆ ಬಂದು, ಹಾಂ ತಿನ್ನು, ಎಲ್ ಐ ಸಿ ಬಂದು ಎಲ್ ಐ ಸಿಯಿಂದ ಮತ್ತೆ ಟಮ್ ಟಮ್ ಹಿಡ್ಕೊಂಡು ಗಾರ್ಡನ್ಗೆ ಬಂದೀವಿ ರೀ. ಇವರು ಇಷ್ಟೊತ್ತು ಆಟ ಆಡಿ ಬಂದ್ರಿ, ಈಗ ಒಂದು ರೌಂಡ್ ಎಲ್ಲನೂ ಮುಗಿಸಿ ಬಂದರು. ತಿನ್ನಕ್ಕೆ ಏನು ಕೊಡ್ಸಂದ್ರು, ಅದೊಂದು ಕುಲ್ಫಿ ತೊಗೊಂಡನ್ರಿ, ಒಂದು ಕುರ್ಕುರಿ ತೊಗೊಂಡಾನ. ಇಲ್ಲಿ ಬಂದಾಗ ಆಟ ಅವ್ರು ಹೊರಗಿನ ತಿನ್ನೋದು, ಯಾಕಂದ್ರೆ ಅವಕಾಶ ಐತೆ ಅವ್ರಿಗೆ ಇಲ್ಲಿ ಬಂದಾಗ, ಅದಕ್ಕೆ ಬರ್ತಾರೆ ಅವ್ರು. ಗಾರ್ಡನ್ ಐತೆ, ಆಟನ ಆಗತ್ತಾ, ಮನ್ಸಿಗೆ ಬಂದಿದ್ದು ಕೊಡಿಸ್ತಾಳೆ ಮಮ್ಮಿ ಅಂತೇಳಿ. ಒಂದು ವಾಟರ್ ಬಾಟ್ಲಿ ತೊಗೊಂಡು ಒಂದು ಕುಲ್ಫಿ ತೊಗೊಂಡು ಕುರ್ಕುರಿ ತೊಗೊಂಬಂದಾರೆ. ಐವತ್ತು ರೂಪಾಯಿ ಕೊಟ್ರು, ಐದು ರೂಪಾಯಿ ವಾಪಸ್ ತೊಗೊಂಬಂದಾರ. ಮುಗಿಸ್ಕೊಂಡು ಇಪ್ಪತ್ತು ರೂಪಾಯಿ ಕುಲ್ಫಿ ತಿನ್ನಾಕತ್ತಿ ಎಲ್ಲೇ ಮಂಗ್ಯ.
ಹ್ಮ್ ಅಲ್ಲಿ ಹತ್ತು ರೂಪಾಯಿ ಕುಲ್ಫಿ ಇಲ್ಲ ಅಂತಲ್ಲ.
ಹ್ಞೂ ಟೈಮು ಅಲ್ಲೇ ಒಂದೂವರೆ ಐತ್ರಿ. ಯಜಮಾನ್ರು ಎಷ್ಟೊತ್ತು ಬರ್ತಾರೆ ಗೊತ್ತಿಲ್ಲ, ಬಂದ್ಮೇಲೆ ಕರ್ಕೊಂಡು ಹೋಗ್ತಾರೇನೋ. ಅಡುಗೆ ಇಲ್ಲ ಗಡಿಗೆ ಇಲ್ಲ ಏನೋ ಮನ್ಯಾಗ ಹಂಗೆ ಇದು ಕೆಲಸ ಆಯ್ತು ಇವತ್ತು. ಬ್ಯಾಂಕಿಂದ ರಾತ್ರಿ ಇದ್ರ ಸಲುವಾಗಿ ಅರ್ಜೆಂಟಿಗೆ ಬೇಕಾಗಿತ್ತು ಇದು ನಮ್ಗೆ, ಹಾಗಾಗಿ ಇದಕ್ಕೆ ಬಂದೆ ಮಾಡಿಸ್ಕೊಂಡೆ. ಅಡುಗೆದು ಹೋಗಿ ನೋಡಿದ್ರೆ ಆತು ಏನಾರ. ನಂದು ಮೊಬೈಲ್ ಚಾರ್ಜ್ ಬೇರೆ ಅಲ್ರಿ. ಯಜಮಾನ್ರಿಗೆ ಒಂದು ಸರಿ ಫೋನ್ ಹಚ್ಚಿ ನಾವು ಗಾರ್ಡನ್ನಾಗ ಅದೀವಿ ಅಂತ ಹೇಳಿ ಆಮೇಲೆ ಬಿಟ್ನಿ ಅಂದ್ರೆ ಸ್ವಿಚ್ ಆಫ್ ಆಗಿರ್ತೈತೆ ಅಂತ ಗೊತ್ತಾಗುತ್ತೆ, ಬರ್ತಾರೆ ಅವ್ರು.
ಚಂದ ಐತ್ರಿ ವಾತಾವರಣ, ತಣ್ಣನ್ ಗಾಳಿ, ಹಸಿರು. ಏ ಎಲ್ಲಿ ಹೊಂಟ್ರಿ? ಬಾ ಇಲ್ಲಿ, ತಿಂದು ಹೋಗ್ ಬಾ. ಮಕ್ಕಳು ಇಷ್ಟೊತ್ತು ಇರ್ಲಿಲ್ಲ ರೀ, ಖಾಲಿ ಖಾಲಿ ಇತ್ತು. ಇಲ್ಲೇನು ಟ್ಯೂಷನ್ ಟ್ಯೂಷನ್ಗೆ ಹೋಗಿದ್ರೆ ಏನೋ ಎಲ್ರ ಕಡೆ ಬ್ಯಾಗ್ ಅದು ಬಂದಾರ, ಬ್ಯಾಗ್ ಇಟ್ಟಿಟ್ಟು ಆಟ ಆಡಕತ್ತಾರ ಎಲ್ರೂ. ಈಗ ಗದ್ಲಾತು, ಇಷ್ಟೊತ್ತು ಗದ್ದಲ ಇರಲಿಲ್ಲ, ಇವರ ಇಬ್ಬರ ಇದ್ರು.
ಏ ಅಲ್ಲಿ ಅಲ್ಲಿ ಜೋಕಾಲಿ ಆಡಕ್
ಜೋಕಾಲಿ ಅಷ್ಟು ಅದು ದೊಡ್ಡೋರು ಇದ್ರು ಅಲ್ಲಿ, ಸಣ್ಣ ಮಕ್ಳು ಇರಲಿಲ್ಲ. ಈಗ ಬಂದಾರೆ ಎಲ್ಲರೂ ನೋಡ್ರಿ, ಖಾಲಿ ಖಾಲಿ. ಈಗ ಬಂದಾರೆ, ಫುಲ್ ಆಗೈತಿ. ಫುಲ್ ಇಲ್ಲ, ಒಂದು ಲೆಕ್ಕಕ್ಕೆ ಅದಾರ ಜನ.
ಬಾಲಾಜಿ ತುತ್ತೂರಿ.
ಹ್ಞೂ ಬಾಲಾಜಿ ತುತ್ತೂರಿ.
ನಾನು ಕುಲ್ಫಿ ಮಮ್ಮಿ ಲೋಟ್
ಇದು ಓಪನ್ ಐತ್ರಿ, ಬ ಗದ್ಲಿಲ್ಲ ಅಂದ್ರೆ ಓಪನ್ ಇರಲ್ಲ ಇದು, ಆದರೂ ಓಪನ್ ಐತಿ. ಸುಟಿ ಎಲ್ಲ ಬರ್ತಿರ್ತಾರೆ ಮಕ್ಳು ಅಂತೇಳಿ.
ಮಮ್ಮಿ ಇಲ್ಲಿ ಇಲ್ಲಿ ಇಲ್ಲಿ
ಓ ಫೋನ್ ಹಚ್ಚಿ ಇಟ್ಬಿಡಣ್ರಿ, ಸ್ವಿಚ್ ಆಫ್ ಆಕೈತಿ ಈಗ. ನಮ್ಮ ಮನ್ಯಾಗ ಕರೆಂಟ್ ಇಲ್ರಿ, ಹಂಗಾಗಿ ಮನೆ ನಿಲ್ಕೊಡಕ್ಕಾಗಲ್ಲ ಈಗ ಚಳಿ ಸೆಕಿಗೆ.
ಮಮ್ಮಿ ದೊಡ್ಡದು
ಹಾಂ ನಿಲ್ಲಿಸ್ಕೊಡಲ್ಲ, ಬಂದಿರ್ತೈತಿ ಅಲ್ಲಿ ಬಿಡಪ್ಪಾಜಿ.
ಕರೆಂಟ್ ಬಂದಿರ್ತೈತಲ್ಲ ಮಮ್ಮಿ.
ಬೆಳಗ್ಗೆ ಟಿ ಸಿ ಡಮ್ ಅಂತ್ರಿ ಅಲ್ಲಿ ಮೋಟ್ರ ಹಚ್ಚಿದಾಗ ನಾವು ಹೋಗೈತಿ, ನೀರು ಬಂದಾಗ
ಆಮೇಲೆ ಪಟ್ಟಣ ಬಂದ್ಬಿಟ್ಟ, ಆಮೇಲೆ ಮತ್ತು
ಮತ್ತೆ ಹೋಗೈತಿ. ಮ ಅಣ್ಣ ಆಡಾಕತ್ತೇನ್ರಿ, ತಮ್ಮ ತಗೋತಾನ. ಇವನ್ ಮಾತ್ರ ಆಡೋದಿಲ್ಲ.
ನಾ ದೀಪ ತಗೊಳಕ್
ಇವನಿಗೆ ಇವನ್ಗೆ ಆಟ ಆಡಕ್ಕೆ ಹೆದರ್ತಾನೆ ರೀ, ಜೋಕಾಲಿ ಆಡೋದಂದ್ರೆ. ಬೇರೆ ಎಲ್ಲನ ಆಡ್ತಾನ. ಇವೆಲ್ಲ ಸುಮ್ಮನೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡೋದು ತನ್ನ ಕೆಲಸ. ಅದು ಗಾರ್ಡನ್ ಗಾರ್ಡನ್ ಅಂತೇಳಿ ಆ ಪರಿ ಆಟ ಮಾಡ್ತಾನೆ, ಹೋಗೋಣ ಅಂತೇಳಿ. ಇಲ್ಲಿ ಬಂದು ಹಾಂ ಟ ಅದನ್ನ ಆಡಲ್ಲ, ಟಕಟಿಕ್ಕಿ ಆಡಲ್ಲ. ಸ್ವಲ್ಪ ಜಾರುಬಂಡಿ ಆಡ್ತಾನೆ ಅರ್ಧಂಬರ್ಧ ಹೋಗಿ ಬಿಟ್ರೆ ಆ ಎಕ್ಸಸೈಸ್ ಐತಲ್ರಿ, ಅದನ್ನ ಅದು ಆಡ್ತಾನೆ. ಇಲ್ಲ ಅಲ್ಲಿ ಇದು ಎಲಿಫೆಂಟು ಹಾರ್ಸ್ ಅಲ್ರಿ, ಅವನ್ನ ಆಡ್ತಾನೆ ಹೊಂಟ.
ಮಮ್ಮಿ ಕುಡಿದಾರ ನಾವು.
ಹ್ಞೂ ಇದನ್ನ ಒಂಚೂರು ಆಡೋದು. ಆ ಕಡೆ ಸಣ್ಣ ಮಕ್ಳು ಆಡೋದೈತೆ, ಅದ್ರಾಗ ಕುಂದ್ರಲ್ಲ ಹುಡುಗ, ಅಷ್ಟು ಅಂಜಿಕೈತಿ. ಓ ಹೆಂಗ ಅನ್ನೋದು ಆಡೋದು? ಹಾಂ ಕುಂದ್ರು ಕುಂದ್ರು.
ಈ ನೋಡ್ರಿ, ಮಧ್ಯಾಹ್ನದಾಗ ನಮ್ಮ ಮನ್ಯಾಗ ಕಿರಿಕಿರಿ ಇರ್ತೈತೆ. ಇದ್ರೆ ಇವು ಇರ್ತಾವಲ್ರಿ ಕಿರಿಕಿರಿ ಮಕ್ಕಳ ಮರಿ. ಈಗ ನಾಳೆ ಬಾ ಮನೆ ಈಗ ನಾಳೆ ಬಾ. ನಾವೀಗ ಫ್ರೂಟ್ ಸಲಾಡ್ ಏನಾದ್ರ ಶಿಲ್ಪ, ಹಣ್ಣಿನ ಜ್ಯೂಸು.
Mix fruit juice.
ಹೇಳ್ತಾನ ನೋಡ.
ಈ ಕಡೆ ಗದ್ದಲ ನೋಡ್ರಿ. ಫ್ರೂಟ್ ಸಲಾಡ್ ಕುಡಿಯಾಕ ಬಂದೀವಿ. ಪಾಳ್ಯಾಕ ನಮ್ಮ ಸಂಜೆ ಮುಂದೆ ಮಳೆಗಾಲದಾಗ ಹಿಂಗೆ ಹಚ್ಚಿರ್ತಾರೆ ರೀ ಪಾಳ್ಯಾಕ. ಒಂದಕ್ಕೆ ಹದಿನೈದು ರೂಪಾಯಿ ಶಿಲ್ಪ. ಎಷ್ಟು ವ್ಯಾಪಾರ ಮಾಡ್ಬೋದು ಅವ್ರು? ಹತ್ತು ಹದಿನೈದು ಸಾವಿರ ರೂಪಾಯಿ ವ್ಯಾಪಾರ ಮಾಡ್ಬೋದು ನನಗೆ ಅಂದಾಜು. ಪಾರ್ಸಲ್ ಹಂಗ ಎಂಟು ಹತ್ತು ಎಂಟು ಹತ್ತು ಹಂಗೆ ಕೊಡಾಕ ಪುರ್ಸೋದಾಗತ್ತಿಲ್ಲ.
ಫಸ್ಟ್ ಆಗಷ್ಟ್ರ ಸಂಬಂಧ.
ಹ್ಞೂ ಹ್ಞೂ ಹೆಂಗ ಹೆಂಗಂದ ಏಶಿ ಊಮಿಗೆ ಬಂದೀವಿ ನಾವು ನಾಷ್ಟ ಮಾಡೋಕ್ಕಿಲ್ಲಿ. ನಾಷ್ಟ ಮಾಡಿ ಹೋಗು.
ಅವಾಗ ಮೊದಲು ಹೊಳೆ ಬರ್ತಿದ್ದಿಲ್ಲ ಈ ಕಡೆ, ಮೊನ್ನೆ ಮೆಲ್ಲತ್ತಿಂದ ಹೋಗಿದ್ವಿ.
ಹ್ಞೂ
ಹೌದು.
ಬಾವ ಬಾವ
ಏನ್ ಬಾರ ಬಾರ, ಯಾರು ಬರ್ಬೇಕಾ?
ವೆಕೇಶನ್ ಪ್ಲ್ಯಾನ್ ಮಾಡತ್ತೀವಿ, ಸಮ್ಮರ್ ವೆಕೇಶನ್ಗೆ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡತ್ತಿದ್ವಿ, ಮಾಡಾಕತ್ತೀವಿ. ಚಾಲು ಆಗೈತಿ, ಹೇಳ್ತೀವಿ ಮುಂದೆ ಎಲ್ಲಾನು. ಈ ಸದ್ಯಕ್ಕೆ ಇಲ್ಲಿ ಹಾಗೆ ಸ್ವಲ್ಪ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಟ್ರಾವೆಲ್ ಏಜೆನ್ಸಿ ಕಡೆ ಬಂದಿದ್ವಿ. ಯಾಕ್ರಿ ಹಂಗಂತೀರಿ ಇಲ್ಲ ರೀ?
ಹ್ಞೂ ಹೌದಲ್ರಿ.
ಬಂದಿದ್ವಿ ರೀ. ಹಾಗೆ ಮಧ್ಯಾಹ್ನ ಇನ್ನೂ ಊಟ ಹೋಗಿಲ್ಲಲ್ಲ ಮನೆಗೆ, ಏನಾದ್ರು ನಾಷ್ಟ ತಿನ್ಕೋಣ ಅಂತೇಳಿ ಇಲ್ಲೇ ಹೋಟೆಲಿಗೆ ಬಂದೇವ್ರಿ. ಈಗ ನಾಷ್ಟ ತಿನ್ಕೊಂಡು ಹೋಗ್ತೀವಿ. ಎಲ್ಲಿ ಹೋಗ್ತಿರ್ಬೋದು ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ
ಔಟ್ ಆಫ್ ಸ್ಟೇಟಾ ಇಲ್ಲ ಕರ್ನಾಟಕದೊಳಗೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಔಟ್ ಆಫ್ ಕಂಟ್ರಿ ಅಂತ ಹೋಗೋಕ್ಕಾಗಂಗಿಲ್ಲ.
ಔಟ್ ಆಫ್ ಕಂಟ್ರಿ ಅಲ್ರಿ, out of state R
out of country ಗಂಡ ಅಂತಾರೆ ಹೋಗ್ತೀವ್ರಿ, ಬಿಟ್ಟು ಇವ್ರನ್ನೇನು ಬಿಡೋಕೆ ಬೇಡ.
ಇಬ್ರು ಕಷ್ಟ ನೋಡೇನ್ರಿ ಮುಂದೆ ದೇವ್ರ.
ಕಮೆಂಟ್ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಎಲ್ಲಿಗೆ ಬಂತೀವಿ,
ಹಾಂ,
ನಮ್ಮ
ಯಾವ ಜಾಗಕ್ಕೆ ಬಂತಿ ಅಂತ ಹೇಳಿ.
ಹೇಳ್ರಿ.
ಬೀಚ್ ಬೀಚ್ ಅಲ್ಲ, ಬೇರೆ
ಹಾಂ ಹೇಳ್ತಾನ
ಎಲ್ಲ ಹೋಗ್ತಾರೆ.
ಏಯ್,
ಹೆಂಗಂದ ಏ ಸಿ ಊಮಿಗೆ ಬಂದೀವ್ರಿ ನಾವು ನಾಷ್ಟ ಮಾಡೋಕ್ಕಿಲ್ಲಿ. ನಾಷ್ಟ ಮಾಡಿ ಹೋಗು.
ಅವಾಗ ಮೊದಲು ಹೊಳೆ ಬರ್ತಿದ್ದಿಲ್ಲ ಈ ಕಡೆ, ಮೊನ್ನೆ ಮೆಲ್ಲ ತಿಂದು ಹೋಗಿದ್ವಿ.
ಹ್ಞೂ
ಹೌದು.
ಬಾವಾ ಬಾವಾ.
ಏನ್ ಬಾರ ಬಾರ, ಯಾರು ಬರ್ಬೇಕಾ?
ಇವತ್ತು ನೋಡ್ರಿ ಫಸ್ಟ್ ಟೈಮ್ ನಾವು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಒಳಗೆ ಎಲ್ಲ ರೈಸ್ ಐಟಮ್ ತೊಗೊಂಡಿರೋದು.
ಎಲ್ಲ ರೈಸ್ ಐಟಮ್ ತಗೊಂಡಿವಿ.
ಇದು ಯಾವ್ದು ಕಂದ ರೈಸ್?
ಇದು ಫ್ರೈಡ್ ರೈಸ್, ವೆಜ್ ಫ್ರೈ.
ಹ್ಞೂ ಕೊಡು, ಕೆಳಗೆ ಕೊಡು. ನಿಮ್ಮ ಮೇಡಮರ ರೆಡ್ ರೆಡ್ ತೊಗೊಂಡಿರಿ ನೀವು Schezwan fried rice.
ಇದು Schezwan Schezwan fried rice.
ಹ್ಞೂ ಇಲ್ಲಿ ಯು ಪಿ ಎಸ್ ಸಿ ಏನದು
ಮಮ್ಮಿ
ಏನು ಹೇಳ
ಕತ್ಲ ಕತ್ಲ ಯು ಪಿ ಎಸ್ ಸಿ ಅಂತಾರೆ, ಏನೋ ವೇಬ್ ಏನು ಮಾಡಾರಲ್ಲ ಯು ಪಿ ಎಸ್ ಸಿ ಹಚ್ಚಾರ ಅದು. ಹೆಂಗೈತಿ? ಚಲೋ ಐತಿ.
ಈಗ ನೋಡ್ರಿ, ಯಜಮಾನ್ರು ಭಾಳ ಎಲ್ಲೂ ಸಿಗದೇ ಇರೋಂಥ ಒಂದು ಊಟ ತೊಗೊಂಡಾರ.
ಮಧ್ಯಾಹ್ನ ಊಟ ಮಾಡಿದಾಗ ಸಮಾಧಾನ ಆಗುದು.
ಕರೆಕ್ಟ್, ಅನ್ನ ಸಾರು ಉಂಡ್ರೆ ಬೇರೆ ಏನು ತಿನ್ನಂತ ಸಮಾಧಾನ ಅನ್ಸಲ್ಲ. ನಾನು ನಾನು ಅದಕ್ಕೆ ರೀ ಎಲ್ಲಿ ಬಂದ್ರೆ ಅನ್ನ ಸಾರು ಮತ್ತೆ ತೊಗೋತೀನಿ. ಆಮೇಲೆ ಬೇರೆ ಡಿಸ್ಟಿಕ್ ಹೋಗಿದ್ವಿ ಅಂದ್ರೆ ಅಲ್ಲಿ ಸಾಂಬಾರು ಟೇಸ್ಟ್ ಮಾಡೋದು ಇದು ನನಗೆ ಹುಚ್ಚು. ಒಟ್ಟು ಅನ್ನ ಸಾರು ತೊಗೋತೀನಿ.
ನಿನ್ನ ನೆಚ್ಚಿನ ಮೆಣಸಿನಕಾಯಿಗಳು
ಭಾಳ ತಿಂಗಳಾತು ಅದರಿಂದ ದೂರಾಗಿ ನಾನು.
ಸೌಂಡ್ ಕರೆಕ್ಟಾಗಿ ಕೇಳಿಸುತ್ತಾ ಇಲ್ಲ ನೋಡೋದು.
ಇಲ್ಲ, ಕೇಳಿಸ್ತೈತೆ ನಾ ಹತ್ರ ಅದೀನಲ್ಲ ಮೊಬೈಲಿಗೆ.
ಶಿವ
ಬಾಜಿ ಯಾವ್ದು ಕೊಟ್ರ? ಪಲ್ಯ ಯಾವ್ದು ಕೊಟ್ರ? ತುಪ್ರಿಕಾಯಿ, ಹೀರಿಕಾಯಿ.
ಹೀರೆಕಾಯಿ.
ಹಾಂ, ತಿನ್ನಿರಿ, ನಿಮ್ಮ ಫೇವ್ರೇಟ್ ಪಲ್ಯ ಅಲ್ಲ ಅದು.
ಹ್ಞೂ ನಮ್ಮ ಪೈಲ ಚಮ ಚೌಳಿಕಾಯಿ.
ಸಾರು ಹೆಂಗೈತಿ? ಸಾರು ಹೆಂಗೈತಿ?
ಹ್ಞೂ ಹ್ಞೂ
ಹಾಂ, ಚೌಳಿಕಾಯಿ ಅಲ್ಲ, ಚಲೋ ಐತ್ಯಾ?
ಚಲೋ ಐತೆ. ಇದು ಒಂದು ತಿಳಿ ಸಾರು ಅದು.
ಹ್ಞೂ, ಬೆಂಡೆಕಾಯಿ.
ಇದು ಬೆಂಡೆಕಾಯಿ, ಬೆಂಡೆಕಾಯಿ ಸಾಂಬಾರು.
ಹಾಂ, ಗೊತ್ತು ಗೊತ್ತು ಗೊತ್ತು. ಹ್ಞೂ, ಇಲ್ಲಿ ಹಾಗೆ ಈಗ ಒಬ್ಬರು ನಮ್ಮ ವಿವರ್ ಮಾತಾಡ್ಸಿದ್ರೆ, ಅದು ಯಜಮಾನ್ರದ್ದು ಮಾತಾಡ್ಸಿದ್ರು.
ಹ್ಞೂ ಹ್ಞೂ
ಹ್ಞೂ, ಜೆಂಟ್ಸ್ ಅವರು, ಹಂಗಾಗಿ ಇವ್ರಿಗೆ ಮಾತಾಡ್ಸ್ಕೊಂಡ್ರು. ಆ ಕಡೆ ಕೂತಾರ ಟೇಬಲ್ಯಾಗ.
ಹ್ಞೂ
ನಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಾರಂತ. ಏನಪ್ಪ?
ಖುಷಿ ಆಯ್ತು ಎಲ್ಲ ಕಡೆ ಹೆಣ್ಮಕ್ಳು ಐತೆ ಅವರು.
ಹಾಂ, ಅಲ್ಲ ಫಸ್ಟ್ ಅಲ್ಲ.
ಹ್ಞೂ
ಏನು ಕಂದ?
ಏರೋಪ್ಲೇನ್ನಾಗ ಊಟ ಕೊಡ್ತಾರನ?
ನಾವು ಹೆಂಗೆ ಹೇಳ್ತೀವಿ ಹಂಗೆ. ನಾವು ಬುಕ್ ಮಾಡಿದ್ರೆ ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ. ನಾವು ಲಾಂಗ್ ಜರ್ನಿ ಹೋಗ್ತೀವಿ ಅಂದ್ರೆ ಕೊಡ್ತಾರೆ, ಇಲ್ಲಾಂದಿಲ್ಲ.
ಲಾಂಗ್ ಜರ್ನಿ ಮಾಡ್ತೀವಿ. ಮಮ್ಮಿ.
ಇಲ್ಲ.
ಮಮ್ಮಿ.
ಓಪ.
ಬಂದ್ರಿ ಆರಾಮದ್ರಿ? ಮತ್ತು ನಿಮ್ಮ ಕಡೆ ಮಳೆಗಳು ಆಗೈತಿಲ್ಲ? ಮಳೆ ಆಗೈತಿಲ್ಲ ರೀ ನಿಮ್ಮ ಕಡೆ? ಹಾಂ, ತೋರ್ ಸರ್ ಚಾ ತೋರಿ. ಎಷ್ಟನೇ ಚಾ ಇದು? ಮೂರನೇದು ಮುಂಜಾನೆ. ಹಾಂ, ನೀವು ಆರಾಮಿರಿ ಒಟ್ಟು ನಮಗೆ. ಹಾಂ, ಹೋಗ್ಬರ್ರಿ. ತಗೋರಿ ಚಾ ತಗೋರಿ. ನಮಸ್ಕಾರ ಮಮ್ಮಾರ.
Rupees ten received on PhonePe.
ಕೇಸರಿ ಹಾಕ್ರೆ ಗೊತ್ತಾಗತ್ತಿಲ್ಲ? ಕೇಸರಿ ಹಾಕ್ರೆ ಗೊತ್ತಾಗ್ತದಿಲ್ಲ ನಿಮ್ಗೆ? ಎಂ ಪಿ ಎಂ ಪಿ ಆಗೋರು. ನಮಸ್ಕಾರ ನಮಸ್ಕಾರ ಸರ್. ಚಾ ಅಂಗಡಿ ದೊಡ್ಡ ಹೈಫೈ ಮಾಡ್ಸಕ್ಕೆ ಹೇಳಪ್ಪ ಸ್ವಲ್ಪ. ದಿನ ಅವರು ಐದು ಚಾ ಹಾಕವ, ಅದ್ರದ ಮುಡ್ದ ನಾವು ಮಾಡಿಸ್ಕೊಟ್ರೆ. ಹಾಂ, ರೊಕ್ಕ ಕೊಡ್ತಾರೆ ಕೇಳೋರು? ಇಲ್ಲ ಇಲ್ಲ, ಬಿಡ ಐತ್ರಿ ಅವ್ರು. ಇಲ್ಲ, ಮತ್ತು ಮುಂದೆ ಅವ್ರು ಇದು ಮಾಡ್ತಾರಲ್ಲ ಅವರು ಹೈಫೈ ಮಾಡ್ಕೊ. ಹಾಂ, ಅದಕ್ಕೆ ಅವ್ರಿಗೆ ಚಾ ಕುಡಿಯಾಕತ್ತಾರ. ಹ್ಞೂ, ಹೆಂಗೈತೆ ನೋಡ್ರಿ, ಮುಂದೆ ಎಮ್ ಎಲ್ ಎ ಬರೋದ್ರಂತ ನಮ್ಗೆ ಚಾ ಈಗ ಫ್ರೀ ಕೂಡ ಆತಾರ. ಅಣ್ಣ. ಹ್ಞೂ ಹ್ಞೂ ಮರಿದಿಲ್ಲ ರೀ, ಒಟ್ಟು ಮರಿದಿಲ್ಲ ಅವರು.
ಸ್ನೇಹಿತರೆ ನೋಡ್ರಿ, ಅಲ್ಲಿಂದ ಬಂದಮೇಲೆ ಮತ್ತೆ ಲಾಗ್ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ ನಾನು. ಬಂದು ಕೆಲ್ಸ ಇತ್ತು, ಯಾಕಂದ್ರೆ ಬೆಳಿಗ್ಗೆ ಏನು ಮಾಡಿದ್ದಿಲ್ಲ ನಾನು. ಬ್ಯಾಂಕಿಗೆ ಹೋದಾಗ ವಾಪಸ್ ಬಂದಿದ್ದೆ ನಾವು ನಾಲ್ಕೂವರೆಗೆ ಬಂದೀವಿ ಮನೆಗೆ. ಬೆಳಿಗ್ಗೆ ಹನ್ನೊಂದು ಹನ್ನೊಂದುವರೆಗೆ ಮನೆಗೆ ಬಿಟ್ಟಾಕಿ ಕೆಲಸ ಮಾಡ್ಕೊಂಡು ಬಿಟ್ಟಾಕಿ. ನಮ್ಮನೆ ಟವಲ್ ನೋಡ್ರಿ, ಬೆವರು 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 ವರ್ಷಣದು ಇಡೋದು, ಸೋಫಾದ ಮೇಲೆ ಬರೀ ಟವಲೇ ಇರ್ತಾವೆ. ಬಂದು ಕೆಲಸ ಇದ್ವು, ಬಾಂಡೆ ಬಟ್ಟೆ ಎಲ್ಲ ಹಾಗೈತೆ. ಸಂಜೆ ಬೆಳಿಗ್ಗೆ ಪೂಜೆ ಮಾಡಿದ್ದಿಲ್ಲ, ಸಂಜೆ ಪೂಜೆ ಮಾಡಿದೆ ಕೆಲಸ ಮಾಡಿಕೊಂಡು. ಹಾಗಾಗಿ ಬ್ಯುಸಿ ಆಗ್ಬಿಟ್ಟೆ, ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಈಗ ಮತ್ತು ಲಾಗು ಕಂಟಿನ್ಯೂ ಮಾಡತ್ತೀನಿ ರೀ. ಈಗ ರಾತ್ರಿ ಅಡುಗೆಗೆ ಗಂಜಿ ಮಾಡಿದ್ದೆ, ರಾಗಿ ಗಂಜಿ ಮಾಡಿ ಮಜ್ಜಿಗೆ ಮಾಡಿದ್ರೆ ಅದನ್ನ ಕುಡ್ದು ಮಕ್ಕೊಂಡ್ರು ಅವರು. ತನು ಮಕ್ಕೊಂಡ ಅಂದರೆ ಮನ್ವಿತಿನ ಮಲ್ಕೊಂಡಿಲ್ಲ. ಇವತ್ತು ಹಗಲಿ ನಿದ್ದೆ ಮಾಡಿಲ್ಲಲ್ಲ, ಬೇಗ ನಿದ್ದೆ ಬಂತು ತನಗೆ. ಹಂಗಾಗಿ ಯಜಮಾನ್ರು ಬ್ಯಾಡ್ತವ ಏನು ಮಾಡ್ಬೇಡ, ಸಿಂಪಲಾಗಿ ಏನಾರು ಮಾಡ ಅಂತ ಅಂದರು. ಹಾಗಾಗಿ ರಾಗಿ ಗಂಜಿ ಮಾಡಿ ಮಜ್ಜಿಗೆ ಮಾಡಿದೆ, ಕುಡ್ಸಿದೆ. ತನು ಮಲ್ಕೊಂಡ, ಮನ್ವಿತ ಅನ್ನ ಹೆಚ್ಚು ಮಕ್ಕೊಂಡಿಲ್ಲ. ಹಾಗೆ ಒಂದು ವಿಷಯ ಹೇಳಬೇಕಿತ್ತು. ಏನಪ್ಪ ಅಂದರೆ, ನಾವು ಇವತ್ತು ಹೋಗಿದ್ವಲ್ಲ ಅಲ್ಲಿ ಸ್ವಲ್ಪ ಸಮ್ಮರ್ ವೆಕೇಶನ್ ಪ್ಲ್ಯಾನ್ ನಡ್ಸೀವಿ ಟ್ರಿಪ್ಪು. ಕಮೆಂಟ್ ಮಾಡಿ ಹೇಳ್ರಿ ಎಲ್ಲಿಗೆ ಹೋಗ್ತೀವಿ ಅನ್ ಹೋಗ ಹೋಗಕತ್ತಿರ್ಬೋದು ನಾವು ಅಂತೇಳಿ. ಬಾಯ್ ಮನೆ
ನನ್ಗೆ ಗೊತ್ತು.
ಏನು ಸಲುವಾಗಿ ರೀ ಭಾಳ ದಿನದಿಂದ ಹೇಳತ್ತಿದ್ದ ಹೋಗೋಣ ಹೋಗೋಣ ಅಂತೇಳಿ, ಹೇಳ್ಬಾರ್ದು ಕಂದ ಸುಮ್ಮನೆ. ಹಾಗಾಗಿ ಹೋಗೋ ಪ್ಲ್ಯಾನ್ ಮಾಡೀವಿ. ಯಾವಾಗ ಹೋಗ್ತೀವಿ ಏನು ಹೋಗ್ತೀವಿ ಅಂತೇಳಿ, ಎಲ್ಲಿ ಹೊಂಟೀವಿ ಅಂತೇಳಿ ಬರೋ ಲಾಗ್ಸ್ ಒಳಗೆಲ್ಲ ಬರ್ತೈತಿ, ಶೇರ್ ಮಾಡ್ಕೋತೀನಿ ಅಂತ ನಿಮ್ಗೆ ಗೊತ್ತಾಕೈತಿ. ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ, ನಾವೆಲ್ಲಿ ಹೋಗ್ತಿರ್ಬೋದು ಅಂತೇಳಿ. ಅಲ್ಲಪ್ಪಾಜಿ, ಒಟ್ಟಿನಲ್ಲಿ ಈಗ ನಾವು ಇವೆಲ್ಲ ಫಸ್ಟ್ ಟೈಮ್ ಮಾಡಾಕತ್ತೀವಿ ಆ ಥರದ್ದು.
ಹ್ಮ್
ಕ್ಲೂ ಅಂದ್ರೆ ಫಸ್ಟ್ ಟೈಮ್ ಮಾಡಾಕತ್ತೀವಿ ಅಂತೇಳಿ ಅನ್ಕೋರಿ. ಅಂದ್ರೆ ಫಸ್ಟ್ ಟೈಮ್ ಅಂದ್ರೆ ಮಾಮೂಲಿ ನಿಮ್ಗೆಲ್ಲ ಅರ್ಥ ಆಗಿರ್ತೈತಿ. ನೋಡ್ರಿ ಏನು ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ಥರ ಹೋಗ್ತಿರೋದು ಮೊದಲೇ ಸರಿ ಅಂತ ಟ್ರಿಪ್ ಅದು. ಹಾಗಾಗಿ ಅಲ್ಲಪ್ಪಾಜಿ ಏನಿರ್ಬೋದು ಗೆಸ್ ಮಾಡಿರಿ, ನಿಮ್ಗೆ ಏನಾದರೂ ಗೊತ್ತಾದ್ರೆ ಹೇಳ್ರಿ.
ಹ್ಮ್
ಅದ್ರದ್ದು ಸ್ವಲ್ಪ ಈಗ ಇನ್ನೂ ನೋಡ್ಕೊಂಬಂದೀವಿ, ಏನೋ ಟಿಕೆಟ್ ಬುಕ್ ಅದೆಲ್ಲ ಮಾಡ್ಕೋಬೇಕು, ಮಾಡಿಕೊಂಡು ಫೈನಲ್ ಮಾಡ್ಬೇಕು ಅದನ್ನ. ಅಂದ್ರೆ ಫೈನಲ್ ಆಗೈತಿ, ಇನ್ನೂ ಬುಕ್ ಆಗಿಲ್ಲ. ಯಾಕಂದ್ರೆ ನಮ್ಗೆ ಡೇಟ್ ಕರೆಕ್ಟಾಗಿ ಡೇಟ್ ಇದಾಗಲ್ದು, ಅದನ್ನು ಡೇಟ್ ಮಾಡ್ಕೊ ಫಿಕ್ಸ್ ಆದಮೇಲೆ ಹೇಳ್ತೀವಿ. ಆಮೇಲೆ ಒಂಥರ ಏನೋ ಖುಷಿ ರೀ, ಇನ್ನೂ ಎಷ್ಟೋ ದಿನ ಐತೇನೋ ಅದು ಹೋಗೋದು. ಭಾಳ ಅಂದ್ರೆ ಭಾಳ ಎಕ್ಸೈಟ್ಮೆಂಟ್ ಆಗೀವಿ, ಭಾಳ ಖುಷಿಯಾಗೀವಿ ಅಲ್ಲೇ ಬಂಗಾರಿ. ಈ ಕು ಇದು ಕೂಸಂತೂ ಜಗ್ಗೊಂದು ಜಗ್ಗು ಖುಷಿ ಆಗ್ಬಿಟ್ಟಿತ್ತು.
ಹ್ಮ್
ಇವ್ನಿಗೆ ಸುರತಿಗೆ ಬಿಟ್ಟೋದಾಗ ಎಲ್ಲರೂ ಭಾಳ ಕಮೆಂಟ್ ಹಾಕಿದ್ರು, ತಮ್ಮ ಮನನ್ ಬಿಟ್ಟು ಹೋಗಿದ್ದು ಹೋಗ್ಬಾರ್ದೈತೆ, ನೀವು ಕರ್ಕೊಂಡು ಹೋಗ್ಬೇಕಿತ್ತು ಅಂತೇಳಿ. ನನ್ಗೆ ಆಮೇಲೆ ಅನ್ನಿಸ್ತು, ಮನೆ ಬಿಟ್ಟು ಬಂದು ಭಾಳ ಅಂದ್ರೆ ಭಾಳ ಅವತ್ತು ಮಿಸ್ ಮಾಡ್ಕೊಂಡಿದ್ದೆ ನಾನು ಮನೆ ಬಿಟ್ಟು ಹೋಗಿದ್ದಕ್ಕೆ ಇವನ್ನ. ಅದಕ್ಕೆ ಈ ಸರಿ ಒಂದು ಸಲಗೆ ಟ್ರಿಪ್ ಇದು ಅವಾಗ ಹೇಳಿದ್ದ, ನಂಗೆ ಸಮ್ಮರ್ ಹಾಲಿಡೇ ಕರ್ಕೊಂಡು ಹೋಗ್ಬೇಕು ನೀವು ಅಂತೇಳಿ. ಹಾಗಾಗಿ ಸಮ್ಮರ್ ಹಾಲಿಡೇ ಬರೋದಕ್ಕೆ ಕಾಯಕತ್ತಿದ್ದ ಅವನು. ಬಂದು ಮತ್ತೆ ಹದಿನೈದು ದಿವಸ ಅಲ್ಲೇ ರಜೆ ಕಳ್ದ ಬಿಟ್ಟಲ್ಲ ಅಪ್ಪಾಜಿ. ಹದಿನೈದು ದಿವಸ ಹೆಂಗೆ ಗೊತ್ತಂಗೆ ಗೊತ್ತಲ್ಲಿಲ್ಲ ಅಲ್ಲ.
ಹ್ಮ್
ಹೋಮ್ವರ್ಕ್ ಇಲ್ಲ, ಟಿಫನ್ ಇಲ್ಲ, ಸ್ನಾನ ಮಾಡು, ಪೂಜೆ ಮಾಡು, ತಿನ್ನು, ಬಡ ಬಡ ಬರೀ ಹೋಗು ಬಾ. ಇಲ್ಲ ಇಲ್ಲ ದಿನ ಇಲ್ಲಂದ್ರೆ ಒಯ್ಕೊಳೋದು ಒಯ್ಕೊಳೋದು ಒದ್ರಕೊಳೋದು ಒದ್ರಕೊಳೋದು, ಎದ್ದೇಳು, ಬ್ರಷ್ ಮಾಡು, ವಾಶ್ ಮಾಡು, ನಾಷ್ಟ ಮಾಡು, ಬಸ್ ಬಂತು ರೆಡಿಯಾಗು, ಮತ್ತು ಸ್ಕೂಲಿಂದ ಬಂದಮೇಲೆ ಹೋಮ್ವರ್ಕ್ ಮಾಡು, ಹೋಮ್ವರ್ಕ್ ಮಾಡು, ಹೋಮ್ವರ್ಕ್ ಮಾಡು, ಬಿಂದಾಸ್. ಏನೋ ರೆಕ್ಕೆ ಬಿಚ್ಚಿದ ಹಕ್ಕಿ ಆಗ್ಬಿಟ್ಟೈತ್ರಿ ಹುಡುಗ ಈಗ. ಹಾಗಾಗಿ ಅವನ ಸಲುವಾಗಿ ಅವನ ಖುಷಿಗೋಸ್ಕರ ಇಬ್ಬರೂ ಅವನು ಅವನಿಗೂ ಇಷ್ಟಪಡ್ತಾನೆ ರೀ. ಅವನು ಹೊರಗಡೆ ಹೋಗೋದು, ಊಟ ಮಾಡಲ್ಲ ಅವನು ಹೋದಲ್ಲೆಲ್ಲೂ.
ಆರ ಊಟ ಮಾಡಲ್ಲ.
ಅದೊಂದು ಬೇಜಾರು ನನಗೆ. ಹುಡುಗ ಮನೆ ಊಟ ಬಿಟ್ಟರೆ ಹೊರಗಿಂದ ಏನು ತಿನ್ನೋದಿಲ್ಲ. ಅಲ್ಲಿ ಸುರತಿಗೆ ಹೋದಾಗ ಎರಡು ಮೂರು ದಿನದ ಹೊರಗೆ ಬಂದುಬಿಟ್ಟಿದ್ದವ. ಇನ್ನು ಈ ಸಲ ಏನೇನು ಮಾಡ್ತಾನೆ ನಾ ಅದನ್ನ ಹೇಳೀನಿ, ಈಗ ಎಲ್ಲರೂ ಹೋಗೋದ ನೀ ಅಲ್ಲಿ ತಿನ್ಬೇಕು ಕಂದ, ನಾವೇನು ತಿಂತೀವಿ ಅಲ್ಲಿ ತಿನ್ನಬೇಕಂತ ಹೇಳೀನಿ. ಹ್ಞೂ ಅಂದನ್ರಿ. ಒಬ್ಬೊಬ್ರಿಗೆ ಅಭ್ಯಾಸ ಕಡಿಮೆ ರೀ, ಹೊರಗಡೆ ತಿನ್ನೋಕೆ ಇಷ್ಟ ಆಗಲ್ಲ. ಯಜಮಾನ್ರಿಗೆ ಎಕ್ಸಾಂಪಲ್ ಅಂದ್ರೆ ಅವರೇ ಯಜಮಾನ್ರು, ಯಾಕಂದ್ರೆ ಅವ್ರಿಗೆ ಹೊರಗಿನ ಒಟ್ಟು ಊಟ ಇಷ್ಟ ಆಗೋದಿಲ್ಲ, ಅನಿವಾರ್ಯ ಅಂತೇಳಿ ತಿಂತಾರಷ್ಟ. ಇವನು ಅವ್ರಂಗೆ ಅದಾನ, ಹೊರಗಿಂದ ಏನು ತಿನ್ನೋದಿಲ್ಲ. ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರಿ, ಮನು ಮನು ಸೇಮ್ ಅವ್ರ ಪಪ್ಪನಾಗ ಅದಾನ್ರಿ, ನೋಡೋಕನ ಹಂಗೆ ಅದಾನ, ಎಲ್ಲನೂ ಅರ್ಥ ಮಾಡ್ಕೋತಾನ, ಅವ್ರ ಪಪ್ಪನಂಗೆ ಅದಾನ ಅಂತೇಳಿ. ಖರೆ ರೀ, ಅವ್ರ ಪಪ್ಪನಾಗ ಅದಾನ. ಹೋಲ್ಕಿ, ಮುಖ, ಫೇಸ್ ಕಟ್ಟು, ಹೈಟ್, ಬಣ್ಣ ಗಿಣ್ಣ ಎಲ್ಲ ಅವ್ರ ಪಪ್ಪನೇ ಅವನು.
ಹ್ಞೂ ಅವನು ನನ್ನಂಗೆ ಆಗ್ಬೋದು, ದೊಡ್ಡವನ್ ಆಗ್ತಾ ಆಗ್ತಾ ಗೊತ್ತಾಗತ್ತ ತನೊಂದು ನನ್ನಂಗೆ ಆಗ್ತಾನೆ ಅವನು. ಗುಂಡು ಗುಂಡುಗ ನನ್ನಂಗೆ ಆಗ್ತಾನೆ. ಆದ್ರೆ ಬೆಳೆ ಮಕ್ಕಳು ಸೊರಕಂತನ ಹೋಕ್ಕಾರ. ಈಗ ತಾವು ಗುಂಡು ಗುಂಡನ ಅನ್ನಿಸ್ತಾರ, ಬೆಳೀತಾ ಬೆಳೀತಾ ಭಾಳ ಸೊರಗ್ತಾ ಅಂತ ಹೋಕ್ಕಾರ ಅವ್ರು. ಆಟದ ಕಡೆ ಗಮನ ಜಾಸ್ತಿ ಆಗತ್ತೆ.
ಎದಕ್ಕೆ ಎದಕ್ಕೆ?
ಹಾಂ, ಆಟ ಜಾಸ್ತಿ ಆಡೋದು ಮಾಡ್ತೀರಿ, ಊಟದ ಕಡೆ ಗಮನ ಕಡಿಮೆ ಇರ್ತೈತಿ ನಿಮ್ಗೆ. ಅವಾಗ ಈಗ ನೋಡಿ, ನೀನು ಸಣ್ಣದಾಗ ಹೆಂಗಿದ್ದಿ, ಡುಮ್ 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 ಇದ್ದಿ. ಅಲ್ಲಿ ನೋಡಿ ಆ ಫ್ಯಾಮ್ಲಿ ಫೋಟೋದಾಗ ಯಾವ ಪರಿ ಇದೆ. ಈಗ ನೋಡಿ ಸ್ಕೂಲ್ಗೆ ಹೊಂಟಲ್ಲ ಹಿಂಗಾಗಿ ಇಲ್ಲ ಹಾಗೆ. ಇಷ್ಟಂತ ಐತೆ ಸ್ನೇಹಿತರೆ. ಒಟ್ಟಿನಲ್ಲಿ ಪ್ಲ್ಯಾನ್ ಪರ್ಫೆಕ್ಟಾಗಿ ಪ್ಲ್ಯಾನ್ ಅಂತೂ ಮಾಡೀವಿ, ನೋಡೋಣ ಏನೇನು ಆಕೈತೆ ಅಂತೇಳಿ. ಹಂಗೆ ಶಾಪಿಂಗ್ ಐತ್ರಿ, ಶಾಪಿಂಗ್ ಮಾಡಬೇಕು ಟ್ರಿಪ್ಪಿಗೆ ಹೋಗೋ ಸಲುವಾಗಿ ಸ್ವಲ್ಪ ಶಾಪಿಂಗ್ ಐತಿ, ಅದೆಲ್ಲ ಮಾಡ್ಕೊಂಬರ್ಬೇಕು. ಅದನ್ನು ಒಂದು ದಿವಸ ವ್ಲಾಗ್ ಮಾಡ್ತೀನಂತ ಅಲ್ಲ ಅಪ್ಪಾಜಿ? ಏನು ರೀ ಮತ್ತು ಜೀವನದಾಗ ಏನು ಮಾಡೋದು? ಜೀವನದಾಗ ಇರೋ ಜೀವನ ಭಾಳ ಸಣ್ಣದು, ಅದ್ರಾಗ ಎಷ್ಟು ಸಾಧ್ಯನೋ ಅಷ್ಟು ಖುಷಿ ಖುಷಿಯಿಂದ ಇದ್ದು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು. ಯಾರ ಸಲುವಾಗಿ ಅಲ್ಲ ಅಂದ್ರೆ ನಮ್ಮ ನಮ್ಮ ಸಲುವಾಗಿ ಆದ್ರೆ ನಾವು ನಮ್ಮ ಮಕ್ಳ ಸಲುವಾಗಿ, ನಮ್ಮ ಸಲುವಾಗಿ, ನಮ್ಮ ಖುಷಿಗಾದ್ರೆ ಮಾಡ್ಬೇಕು. ಈ ಥರ ಸಣ್ಣ ಪುಟ್ಟದ ಮಾಡ್ಕೊಂಡು ಖುಷಿ ಪಡ್ಬೇಕು. ಜೀವನದಾಗ ಏನು ಇರ್ತೈತಿ ಹೇಳ್ರಿ, ಅದ ದುಡಿ ಅದ ತಿನ್ನು ಉಣ್ಣು ಇರು ಅನ್ನೋದು ಆಗ್ಬಿಡ್ತೈತಿ. ಯಾವಾಗಾರು ಒಂದೊಂದು ಸರಿ ಈ ಥರ ಫ್ಯಾಮ್ಲಿ ಟ್ರಿಪ್ ಮಾಡೋದ್ರಿಂದ ಏನು ಇನ್ನೂ ಖುಷಿ ಜಾಸ್ತಿ ಇರುತ್ತೆ, ಒಂದು ಸ್ವೀಟ್ ಮೆಮೊರಿ ಉಳಿತಾವೆ ಜೀವನದಾಗ. ನೀವು ಇಟ್ಟಿದ್ದಾಗ ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತ ಮುಂದೆ ನೆನ್ಪು ಮಾಡ್ಕೊಳಕ್ಕೆ. ನಾವು ಸಣ್ಣರಿದ್ದಾಗ ಅಂತ ಅದು ಯಾವುದು ನಾವು ಅನುಭವಿಸ್ಲೇ ಇಲ್ಲ. ನಮ್ಮ ಮಕ್ಳಿಗೆಲ್ಲ ಅಂಥವೆಲ್ಲ ಕೊಡೋಣ ಅನ್ನೋದು ಒಂದು ಪ್ರಯತ್ನ. ಯಜಮಾನ್ರು ಬಂದರು, ನಾ ಇಲ್ಲ ಮಾಡ್ಕೊತೀನಿ. ಒಂಬತ್ತು ಒಂಬತ್ತು ನಲವತ್ತಾತನೇ ಕಂದ, ಒಂಬತ್ತು ನಲವತ್ತಾಯ್ತು
ಇಲ್ಲ, ಒಂಬತ್ತು ನಾಲ್ಕು.
ಕರೆಕ್ಟ್ ಐತ್ಲೆ ಕಂದ, ಒಂಬತ್ತು ನಲವತ್ತಾಯ್ತು. ಬಂದ್ರೆ ಗಾಡಿ ಸೌಂಡ್ ಆಯ್ತು. ಹೌದು, welcome welcome. ಏನೇನೋ ತೊಗೊಂಬಂದಾರ. ರಾಗಿ ಗಂಜಿ ಒಂದು ಹೊಟ್ಟೆ ತುಂಬಲ್ಲ ಅವ್ರಿಗೆ ಈಗ, ನಂಗೆ ಗೊತ್ತು ಹೌದಲ್ಲ?
ಅದಕ್ಕೆ ಅದಕ್ಕೆ ಏನು ತಗೊಂಡಿಲ್ಲ,
ಬೇರೆ ಏನಾದ್ರು ತಂದಿರ್ತೀರಿ. ಹೌದಾ, ಸರಿ ಬಿಡು.
ಹೊರಗಿನ ತಿನ್ನಬಾರ್ದು.
ಹೌದು, ಹೊರಗಿಂದ ನಾನೇ ಈಗ ಅದನ್ನ ಮಾತಾಡೀನಿ, ಅದೇ ಟಾಪಿಕ ಮಾತಾಡೀನಿ, ಯಜಮಾನ್ರಿಗೆ ಹೊರಗಿಂದ ಆಗಲ್ಲಂತೆ.
ಹ್ಞೂ
ಓಕೆ, ರೆಡಿನಾ ಟ್ರಿಪ್ಪು?
ಲೇಡಿ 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 ತ ಲೇಡಿ ಲೇಡಿ ನಮ್ಮ ತನು ಡೈಲಾಗ್ ಅದ.
ರೆಡಿ ಅಲ್ಲ, ರೆಡಿ.
ಹ್ಞೂ
ಲೇಡಿ ಲೇಡಿ ಹೋಲನ ಈಗ ಬಾ, ಹೋಲನ ಬಾ ಈಗ ಹೋಲನ.
ಏನು ಓಲನಾ? ಓಲನ್ ಅಂತನೂ ಭಾಷೆ ಅವೆಲ್ಲ ಓಲನ್. ನೀವು ಯಾರೆಲ್ಲ ಎಲ್ಲೆಲ್ಲಿ ಹೊಂಟ್ರಿ ಪ್ಲ್ಯಾನ್ ಮಾಡ್ರಿ, ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಯಾವ ಪ್ಲೇಸಿಗೆ ಬೇಷಿ ಫ್ಯಾಮ್ಲಿ ಸಮೇತ ಹೋಗಕ್ಕೆ ಕೇಳ್ರಿ, ಫ್ಯಾಮ್ಲಿ ಸಮೇತ ಹೋಗಕ್ಕೆ ಯಾವ ಪ್ಲೇಸ್ ಚಲೋ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ನೀ ಅಂತೂ ಇದ್ದಾಕಿದೀವಿ ಹೋಗಿ, ಪಾಪ ಅವರೆಲ್ಲ ಬಡ್ರು ಇರ್ತಾರೆ ನಿಮ್ಗಿಂತ.
ನಿಮಗೆಲ್ಲ ಗೊತ್ತಿರುತ್ತೆ, ನೀವು ಹೋಗಿ ಬಂದಿರ್ತೀರಿ ಅಲ್ರಿ.
ಹಾಂ
ನಾವು ಚೇಂಜಸ್ ಮಾಡ್ಕೊಳಕ್ಕೆ ಸಾಧ್ಯ ಆದ್ರೆ ಮಾಡ್ಕೋತೀವಿ ನೀವು ಹೇಳಿದ ಪ್ಲೇಸಿಗೆ. ಯಾಕ್ರಿ?
ಹಾಂ ಕರೆಕ್ಟ್ ನಮಗೆ.
ಹೌದು, ಓಕೆ ಪಾಪ. ಓಕೆ ಸ್ನೇಹಿತರೆ, ಇದರೊಂದಿಗೆ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಖುಷಿ ಅಂದ್ರೆ ಅಷ್ಟು ಖುಷಿ ಆಗೈತಿ. ಅಲ್ಲಿ ನೋಡ್ರಿ, ಅಲ್ಲೇ ನಗ್ತೈತೆ ಆ ಹುಡುಗ. ಟ್ರಿಪ್ ನಿಮಿಷ ಬಂತಂದು ಅಲ್ಲೇ ನಗ್ತಾನ ಅವನು. Thanks for watching. ನಮಸ್ಕಾರ.